ಓಂ ಶ್ರೀ ಗುರುದೇವಾಯ ನಮಃ. SJ Gurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ತನ್ನ ಸಮನ್ನ ವಯಸ್ಕರ ಹುಡುಗರನ್ನ ಮುಟ್ಟಿ ಸಾಲಿಗೆ ಕರ್ಕೊಂಡು ಬಂದ ಅಂದ್ರ ಊರನ್ನ ಜನ ಎಲ್ಲ ಏನ್ ಮಾಡ್ತಿದ್ರು ಅಂದ್ರ ಪಿರಾದಿ ತಗೊಂಡು ಬಸವಣ್ಣನ ತಂದೆ ಕಡೆ ಹೋಗ್ತಿದ್ರು. ನೋಡು ನಿನ್ನ ಮಗ ಏನ್ ಮಾಡ್ಯಾನ ಅಂತ ಕೇಳಿದ್ರ, ಇಂಥ ಎಲ್ಲ ಹರಿಜನರ ಹುಡುಗರು ಕರ್ಕೊಂಡು ಕೀಳ ಜಾತಿ ಹುಡುಗರು ಮುಟ್ಟಿ ಸಾಲ್ಯಾಗ ಬಂದನ, ಇದಕ್ಕ ಶಿಕ್ಷೆ ಆಗಬೇಕು. ಮಧುವರ್ಷ ಯಾರ ಆದ್ರ ಶಿಕ್ಷಾ ಕೊಡ್ತಿದ್ಯೋ ಇಲ್ಲೋ, ಅರಸಂದ್ರ ನ್ಯಾಯ ಒಂದ ಮಾಡ್ಬೇಕು ನೀನು. ಅವತ್ತಿನ ದಿನಮಾನದಲ್ಲಿ ಜಾತೀಯತೆ ಬಾಳಿತ್ತು, ಬಹಳ ಜಾತೀಯತೆ. ಇಂಥ ಹುಡುಗರನ್ನೆಲ್ಲ ಕರ್ಕೊಂಡು ಒಳಗ ಬಂದನ, ಅವನಿಗೇನ್ ಹೇಳ್ತಿ ಅಂತ ತಿಳ್ಕೊಂಡ ಎಲ್ಲರೂ ಹೋಗಿ ಹೇಳ್ತಿದ್ರು. ಆ ಸಮಯದೊಳಗ ಮಗಗ ಬುದ್ಧಿ ಹೇಳ್ತಿದ್ದವ್ರಪ್ಪ, ಅಪ್ಪ ಮಗ ಬಸವಣ್ಣ ಹಿಂಗ ಮಾಡ್ಬೇಡು, ಅವ್ರನ್ನೆಲ್ಲ ಮುಟ್ಟಾಕ್ ಹೋಗ್ಬಾರ್ದು, ಕೆಳಗಿನ ಜಾತಿಯವ್ರನ್ನ ಮುಟ್ಟಬಾರದು, ಅವ್ರ ಜೋಡಿ ಮಾತಾಡಬಾರದು, ಅವರನ್ನು ಕರ್ಕೊಂಡು ಶಾಲಿ ಒಳಗೆ ಹೋಗಬಾರದು, ನೀ ಓದಿ ಅಂದ್ರ ಧರ್ಮ ಕೆಟ್ಟ ಹೋಗ್ತದ ಅಂತ ತಂದೆ ಬಸವಣ್ಣಗೆ ಹೇಳ್ತಿದ್. ಇನ್ನೂ ಸಣ್ಣ ಬಾಲಕ ಬಸವಣ್ಣ, ಏನೂ ಹೇಳಕ್ ಆಗ್ತಿರ್ಲಿಲ್ಲ. ಮುಂದೊಂದು ಸ್ವಲ್ಪ ವಯಸ್ಸಿಗೆ ಬಂದ. ವಯಸ್ಸಿಗೆ ಬಂದ ಮೇಲೆ ಅಕ್ಕ ನಾಗಲಾಂಬಿಕೆ ಚಿಕ್ಕ ವಯಸ್ಸಿನೊಳಗ ಮದುವೆ ಮಾಡಿದ್ರು. ಮದುವೆ ಮಾಡಿದಾಗ ಗಂಡ ತೀರಿ ಹೋಗಿದ್ದ. ಗಂಡ ತೀರಿ ಹೋದ ಮೇಲೆ ತುಂಬಾ ವಯಸ್ಸಿನ ಹೆಣ್ಮಗಳು, ಅಮೋಘವಾದ ಸುಂದರಿ ಅಕ್ಕ ನಾಗಲಾಂಬಿಕೆ ಏನ್ ಮಾಡ್ತಿದ್ರು ಅಂದ್ರ, ಆಕಿ ತಲೆಯನ್ನ ಕೂದಲು ಬರ್ತಾವ್ ಬರ್ತಾವ್ ಅನ್ಕೊಡ್ದನ ಕ್ಷೌರಿಕನ್ನ ಕರೆಸಿ ಆಕಿ ತಲೆ ಕೂದಲು ಬೋಳಿಸಿ ತೆಗಿತಿದ್ರು, ಕ್ಷೌರ ಮಾಡ್ತಿದ್ರು. ಕೂದಲ ಇಡ್ಲಿಲ್ಲ ತಲೆಯೊಳಗ. ಆಕೆಗೆ ಅಸಹ್ಯ ಆಗ್ತಿತ್ತು. ಹೋಗ್ಲಿ ಬಿಡು, ಏನಾರ ಪೂಜಾ ಧ್ಯಾನ ಮಾಡ್ಬೇಕಂದ್ರ ನೀನು ಅಶುದ್ಧಳು, ನೀನು ವಿಧವಿ, ನೀನು ಪೂಜಾ ಆಹಾರಳು, ನೀ ಪೂಜಾ ಮಾಡಬಾರ್ದು, ನೀ ವಿಧವಾ ಹೆಣ್ಮಗಳು ಮುಂಜಾನೆ ಎದ್ದ ಯಾರಿಗೆ ಮಾರಿ ತೋರಿಸಬಾರ್ದು, ಮಾರಿ ಮುಚ್ಕೊಂಡು ಕುಂದಿರ್ಬೇಕು. ಅವ್ರವ್ ಕೇಳ್ತಿದ್ ಬಸವಣ್ಣ, ಯವ್ವ ಇದೆಂತ ನ್ಯಾಯ ತಮ್ಮ, ಇದು ಧರ್ಮ. ಅವ್ರವ್ ಏನ್ ಹೇಳ್ತಿದ್ಲು? ಮಾದಲಾಂಬಿಕೆ ಏನ್ ಹೇಳ್ತಿದ್ಲು? ತಮ್ಮ ಇದು ಸ್ತ್ರೀ ಧರ್ಮದ, ಗಂಡ ಸತ್ತಂದ್ರೆ ಹಿಂಗ ಇರ್ಬೇಕಂತದ, ಗಂಡ ಸತ್ತಂದ್ರೆ ಎತ್ತಿ ಊಟ ಹಾಕಬೇಕಂತದ.
ಮತ್ತೆ ಏನನ್ನ ನೋಡ್ತಿದ್ದ ಬಸವಣ್ಣ ಅಂದ್ರ, ಯಾರ ಕೆಳಗಿನ ಜನ ಹರಿಜನರು ಊರಾಗ ಬರಬೇಕಾಗಿತ್ತು ಅಂತಂದ್ರ ಕಾಲನ ಕೈಯಾಗ ಹಿಡ್ಕೋಬೇಕು. ಎಂತ ಧರ್ಮ ಇದ್ದು ನೋಡ್ರಿ ಹಿಂದೆಲ್ಲ. ಅಂಧ ಸಂಪ್ರದಾಯಗಳು, ಅಂಧ ಧರ್ಮಗಳು. ಈ ಧರ್ಮವನ್ನ ನೋಡಿ ಬಸವಣ್ಣನ ಮನಸ್ಸು ಕುದ್ದು, ರಕ್ತ ಕುದ್ದು ಈ ಮಾತನ್ನ ಉದ್ಗಾರ ತಗದ್. ಹರಿಜನ ಮಂದಿ ಊರಾಗ ಬರ್ಬೇಕಾದ್ರ ಕೈಯಾಗ ಚಪ್ಪಲ್ ಹಿಡ್ಕೋಬೇಕು, ಹಿಂದ್ ಬೆನ್ನಿಗೊಂದು ಕಸಬರ್ಗಿ ಕಟ್ಕೋಬೇಕು. ಉಗಳು ಬಂತಂದ್ರ ಉಗಳಂಗಿಲ್ಲ ಊರಾಗ, ಊರ ಅಶುದ್ಧ ಆಗ್ತದ. ಹಿಂಗ್ ಯಾಕೆ ಮಾಡ್ತೀರಿ ಅಂತ ಬಸವಣ್ಣ ಕೇಳ್ತಿದ್ರೆ ಅವ್ರವ್ವ ಅಪ್ಪ ಹೇಳ್ತಿದ್ರು, ನೋಡಪ್ಪ ಅವರೆಲ್ಲ ಮಾಂಸ ತಿಂತಾರೆ, ಅವ್ರು ಉಗುಳ್ಬಾರ್ದು, ಅವರ ಮಾಂಸಾಹಾರಿಗಳು ಊರಾಗ ಬರಬಾರ್ದು. ಹಿಂಗೆಲ್ಲ ಕೇಳಿದ ಮೇಲೆ ಕಸಬರಿಗೆ ಯಾಕೆ ಕಟ್ಟುತ್ತೀರಿ ಅವರಿಗೆ ಅಂತ ಕೇಳಿದ್ರೆ ಬಸವಣ್ಣ ಕೇಳಿದ್ರ ಹೇಳ್ತಿದ್ರು, ಕಸಬರಿಗೆ ಯಾಕೆ ಕಟ್ಟುತ್ತೀವಿ ಅಂದ್ರೆ ಅವ್ರ ಹೆಜ್ಜೆ ಮೂಡಬಾರ್ದು ಊರಾಗ, ಆ ಹೆಜ್ಜೆ ನಾವು ತುಳಿಬಾರ್ದು, ನಾವು ತುಳಿದ್ರೆ ನಮ್ಮ ಧರ್ಮ ಕೆಡ್ತದ. ಎಷ್ಟು ವಿಚಿತ್ರ ಅಲ್ಲ. ಇದನ್ನೆಲ್ಲ ಕೇಳಿ ಕೇಳಿ ಬಸವಣ್ಣನ ತಲೆ ಹಿಡಿತು. ಅಕ್ಕನ ಕ್ಷೌರ ಮಾಡಿದ್ದು ನೋಡಿ, ಕಣ್ಣೀರು ಸುರಿಸುವುದನ್ನು ನೋಡಿ ಅಕ್ಕನ ಆಗಲಾಂಬಿಕೆ ಬಸವಣ್ಣನಿಗೆ ಹೇಳ್ತಿದ್ಲು, ಬಸವಣ್ಣ ನನ್ನ ಜೀವ ಇರುವುದಲ್ಲಪ್ಪ, ಸತ್ತು ಹೋಗ್ಬೇಕು, ಹೆಂಗ ಜೀವನ ಮಾಡೋದು? ಕೊನೆಗೊಮ್ಮೆ ಏನಾತಂದ್ರ ಬಸವಣ್ಣನ ಮುಂಜುವಿ ಕಾರ್ಯಕ್ರಮ ಧರ್ಮ ಸಂಸ್ಕಾರವನ್ನು ಕೊಡುವಾಗ ಹೇಳಿದ ಬಸವಣ್ಣ, ನನಗಷ್ಟ ಯಾಕ ಸಂಸ್ಕಾರ, ಅಕ್ಕನಿಗೆ ಕೊಡ್ರಿ, ಅಕ್ಕನಿಗೆ ಧರ್ಮ ದೀಕ್ಷೆಯನ್ನ ಕೊಡ್ರಿ ಎಂದಾಗ ಹೆಣ್ಣು ಮಕ್ಕಳು ಪೂಜಾ ಮಾಡಾಕ್ ಯೋಗ್ಯ ಅಲ್ಲ ಅಂದ್ರು. ನೋಡು ಎಂತ ಕಾಲಿತ್ತು ಗೊತ್ತೇನ್? ಹೆಣ್ಮಕ್ಳು ದೇವ್ರ ಮುಟ್ಟಂಗಿಲ್ಲ, ಹೆಣ್ಮಕ್ಳು ದೇವ್ರ ಪೂಜೆ ಮಾಡಂಗಿಲ್ಲ. ಪೂಜಾ ಮಾಡ್ಬೇಕಾದ್ರೆ ಗಂಡ್ಮಕ್ಳು ಪೂಜಾ ಮಾಡ್ಬೇಕು, ಹೆಣ್ಮಕ್ಳು ದೇವ್ರ ಮುಟ್ಟಿದ್ರೆ ದೇವ್ರ ಏನ್ ಅಕ್ಕವ ಅಂದ್ರೆ ಅವು ಶುದ್ಧ ಅಕ್ಕವಂತಿದ್ರು ನೋಡು. ಎಲ್ಲಿ ಮಠ ಧರ್ಮ ಇದು? ಹೆಂಗ ಧರ್ಮ? ದೇವರನ್ನ ಮುಟ್ಟುವ ಅಧಿಕಾರ ಹೆಣ್ಣು ಮಕ್ಕಳಿಗಿಲ್ಲ. ಹೋಗ್ಲಿ ಬಿಡು, ಪೂಜಾ ಮಾಡುವಲ್ಲಿ ಯಜ್ಞ ಯಾಗ ಹೋಮದಲ್ಲಿ ಹೆಣ್ಮಕ್ಳು ಬರುವಂಗಿಲ್ಲ. ಇದನ್ನೆಲ್ಲ ನೋಡಿ ಬಸವಣ್ಣಂದ, ನೆಲವಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವಂದೇ ಶೌಚಾಚಮನಕ್ಕೆ, ನೆಲೆಯೊಂದೇ ಷಡ್ದರ್ಶನ ಮುಕ್ತಿಗೆ, ಕೂಡಲ ಸಂಗಮ ದೇವ ಕುಲವಂದೇ ತನ್ನ ತಾನರಿದವಂಗೆ. ಬಸವಣ್ಣಂತನ ಏನು ವಿಚಿತ್ರ ಪದ್ಧತಿ ಇದು. ಎಲ್ಲಾರು ಅಡ್ಡಾಡ್ಬೇಕಾರ ಇದ ಭೂಮಿ ಮ್ಯಾಗನ ನೆಲವಂದೇ ಹೊಲಗೇರಿ ಶಿವಾಲಯಕ್ಕೆ. ಇದು ಒಂದ ಭೂಮಿ ಮ್ಯಾಗ ಎಲ್ಲ ಓಣೆದಾವಿಲ್ಲ. ಗೌಡ್ರ ಓಣ್ ಎಂತದವು, ಕುಲಕರ್ಣ್ಯರ ಓಣ್ ಎಂತದವು, ಶೆಟ್ರ ಓಣ್ ಎಂತದವು, ಸ್ವಾಮಿಗಳ ಓಣ್ ಎಂತದವು, ಹರಿಜನ ಓಣಿ ಎಂತದ, ಕುಂಬಾರ ಓಣಿ ಎಂತದ, ಎಲ್ಲಾ ಓಣಿಗಳು ಇರಬೇಕಾದ್ರೆ ಇದ ಒಂದ ನೆಲದ ಮ್ಯಾಗಿಲ್ಲ. ಏನ ನೆಲ ಬಿಟ್ಟು ಬ್ಯಾರೆ ಅದಾರ ಏನು?
ಬಸವಣ್ಣನ ಅದ್ವೈತ ಮತ ಇದು, ಬಸವಣ್ಣನ ಕಳಕಳಿಯ ಹರಿವು ಇದು. ಏನಂತನ? ನೆಲವೊಂದೇ ಹೊಲಗೇರಿ ಶಿವಾಲಯಕ್ಕೆ. ಏನ್ ಮಾಡ್ತೀರಿ ನೀವು? ಈ ನೆಲ ಬಿಟ್ಟು ಅವ್ರು ಇರಕ್ಕಾಗ್ತದೇನು? ಜಲವೊಂದೇ ಶೌಚಾಚಮನಕ್ಕೆ. ನೀರೆಲ್ಲರಿಗೆ ಒಂದೇ ಅಲ್ಲ, ನೀರೇನ್ ಬ್ಯಾರೆ ಆಗೋದೈತಿ? ಎಲ್ಲಾರ ಹೊಲಕ್ಕ ಹಾಸೋದನು ಘಟಪ್ರಭಾ ನದಿ ನೀರನ, ಎಲ್ಲಾರ ಬೋರ್ನ್ಯಾಗ ಇರೋದು ಅದ ನೀರನ, ಎಲ್ಲಾರ ಮನೆಯಾಗ ಬರೋದು ಅದ ನೀರನ, ಕುಡಿಯೋ ನೀರನು ಅದ, ಪೂಜಾಕ ನೀರನು ಅದ, ಜಳಕಕ್ಕ ನೀರನು ಅದ, ಆಮೇಲೆ ಶೌಚಾಲಯಕ್ಕ ಎಲ್ಲ ನೀರದ. ನಿಮ್ ಮನೆಯಾಗ ಮ್ಯಾಗ ಒಂದ್ ಸಿಂಟ್ಯಾಕ್ಸ್ ಅಂತ ಕುಂದರ್ಸಿರ್ತೀರಿ, ಸಿಂಟ್ಯಾಕ್ಸ್ ಅಂತ ಕುಂದರ್ಸಿರ್ತೀರಿ. ಆ ಸಿಂಟ್ಯಾಕ್ಸಿನ ನೀರ ಪೈಪ್ ಲೈನ್ ಮಾಡಿರ್ತೀರಲ್ಲ, ಒಂದು ಅಡಿಗೆ ಮನೆಗೆ ಶಿಂಕಿಗೆ ಅಂತ ಬರ್ತದೆ, ಒಂದು ಕೈಕಾಲು ತಕ್ಕೊಳಕಂತ ಇರ್ತದ, ಒಂದು ಸ್ನಾನದ ರೂಮಕ್ಕಂತ ಹೋಗಿರ್ತದ, ಒಂದು ಪೈಖಾನಿಗೆ ಹೋಗಿರ್ತದ. ನೀವು ಯಾವ ನೀರು ಕನಿಷ್ಠ ಅಂತೀರಿ, ಯಾವ ನೀರು ಚಲೋ ಅಂತೀರಿ? ಇಲ್ರಿ, ನಾವ್ ಎಲ್ಲಾ ನೀರು ಒಂದ ಅಂತೀವಿ ಅಂದರ ಅಲ್ಲಿ ನೀರು ತಗೊಂಡು ಒಳಗ್ ಬರ್ಬೇಕಾಗಿತ್ತು. ಎಲ್ಲಿ ಟಾಯ್ಲೆಟ್ ರೂಮ್ ನಾನು ತಗೊಂಡು ಬರ್ತೀರಿ? ಅಲ್ಲಿ ನೀರು ಮುಟ್ಟಿ ಆ ನೀರು ಕೈ ತಕ್ಕೊಂಡ್ರ ಮೈಲಿಗೆ ಅಂತ, ನಳದಾಗ ನೀರು ಕೈ ತಕ್ಕೊಂಡ್ರ ಮಡಿ ಅಂತ. ಅವು ಎಲ್ಲಿ ನೀರು ಅಷ್ಟು? ಇದು ಏನಿದು ಬಸವಣ್ಣಂತನ ಜಲ ಒಂದೇ ಶೌಚಾಚಮನಕ್ಕೆ, ಎಲ್ಲದಕ್ಕೂ ನೀರು ಒಂದದ, ಇರಾಕ ಜಾಗ ಒಂದದ, ಉಸಿರಾಡಿಸುವ ಗಾಳಿ ಒಂದದ, ತಿನ್ನುವ ಅನ್ನ ಒಂದದ. ಹೋಗ್ಲಿ ಬಿಡಪ್ಪ, ದೊಡ್ಡ ಜಾತಿಯವರಿಗೆ ಎಲುಬನ್ಯಾಗ ರಕ್ತ ಹರಿತದ, ಸಣ್ಣ ಜಾತಿಯವರಿಗೆ ಚರ್ಮದಾಗ ರಕ್ತ ಹರಿತೈತೆ? ಇಲ್ಲ, ಎಲ್ಲರಿಗಿನೂ ರಕ್ತ ಹರಿಬೇಕಾರ ನರದಾಗನ, ಎಲ್ಲಾರು ತಿನ್ಬೇಕಾದ್ರೆ ಬಾಯಾಗನ. ದೊಡ್ಡ ಜಾತಿಯವರು ಕಿವಿಯಾಗ ತಿಂತಾರೆ? ಇಲ್ಲ. ಬಸವಣ್ಣ ಅಂತ ಇದ ಏನೋ ನೆಲೆ ಒಂದೇ ಷಡ್ದರ್ಶನ ಮುಕ್ತಿಗೆ. ಮೋಕ್ಷ ಆಗಬೇಕಾದ್ರೆ ನೆಲೆ ಒಂದೇ. ಅವ ಏನಾರ ಮಾಡಲಿ, ಯಾವ ತತ್ವನ ಇರ್ಲಿ, ಯಾವ ಸಂಪ್ರದಾಯನ ಇರ್ಲಿ, ಯಾವ ಸಿದ್ಧಾಂತ ಇರ್ಲಿ, ಆದ್ರೆ ಮೋಕ್ಷಕ್ಕೆ ಹೊಂದಬೇಕಾದ್ರೆ ನೆಲೆ ಒಂದೇ ಅದ. ಕುಲ ಒಂದೇ ತನ್ನ ತಾನರಿದವಂಗೆ. ನೋಡು, ಎಲ್ಲರೂ ಕುಲ ಒಂದ ಅದ, ಆದ್ರೆ ನೀವು ಬ್ಯಾರೆ ಬ್ಯಾರೆ ಅಂತೀರಲ್ಲ, ಇದೆಂತ ನಿಮ್ಮ ಧರ್ಮ ಅಂದಾಗ ಬಸವಣ್ಣನವರು ಇದನ್ನೆಲ್ಲ ನೋಡಿ ನೋಡಿ ಅಂದಿರ್ಬೇಕು. ಅವರು ಎಲ್ಲ ನೋಡಿ, ಅವರ ಕಷ್ಟವನ್ನ ನೋಡಿ, ಅವರ ಕಾರ್ಪಣ್ಯವನ್ನ ನೋಡಿ, ಒಂದು ಹೆಣ್ಣು ಮಕ್ಕಳಿಗೆ ಕೊಡುವ ಹಿಂಸೆಯನ್ನ ನೋಡಿ, ಅಕ್ಕ ನಾಗಲಾಂಬಿಕೆಗೆ ಸ್ವಂತ ದೀಕ್ಷಾ ಕೊಟ್ಟ ಏನು ಮಾಡಿದ ಅಂದ್ರ, ನಾಗಲಾಂಬಿಕೆಯನ್ನ ಜಗದ್ಗುರು ಮಾಡಿದವರು ಯಾರು ಅಂದ್ರ ಬಸವಣ್ಣನವ್ರು. ನೋಡು, ಸಮಾನತೆಯಲ್ಲ ಶ್ರೇಷ್ಠತೆಯನ್ನ ತಂದು ಕೊಟ್ಟವ್ರು. ಇವ್ರಿಗೆ ಏನ್ ಅನ್ಬೇಕಂದ್ರ ದಯಾ.
ದಯಾ ಧರ್ಮ ಕಾ ಮೂಲ ಹೈ, ಪಾಪ ಮೂಲ ಅಭಿಮಾನ್. ತುಳಸಿ ದಯಾ ನ ಛೋಡೆ ಜಬ್ ಲಗ ಘಟ ಮೇ ಪ್ರಾಣ. ಸಂತ ತುಳಸಿದಾಸರು ಒಂದು ಮಾತು ಹೇಳ್ತಾ ಇದ್ದಾರೆ, ದಯಾಗುಣ ಅನ್ನೋದೇನೈತಿಲ್ಲ ಬಹಳ ಶ್ರೇಷ್ಠ, ಧರ್ಮ ಶ್ರೇಷ್ಠ ಅಲ್ಲ. ಧರ್ಮಕ್ಕೆ ಮುಖ್ಯ ಪ್ರಾಣ ಯಾವುದು ಅಂದ್ರೆ ದಯಾಗುಣ. ಏನ್ ಮಾಡುದು ಧರ್ಮ ತಗೊಂಡು? ಯಾವ ಧರ್ಮದಲ್ಲಿ ದಯಾಗುಣ ಇಲ್ಲ ಅದು ಪ್ರಾಣ ಇಲ್ಲದ ಶರೀರ ಇದ್ದಂತೆ ಧರ್ಮ. ಪ್ರಾಣ ಇಲ್ಲದ ಶರೀರ ಹೇಗೆ ನಿಷ್ಫಲವೋ? ನೋಡಾಕ ಕಣ್ಣದವು, ನೋಡಾಕ ಕಾಲದವು, ನೋಡಾಕ ಮನುಷ್ಯ ಕಾಂತಾನ, ಕಣ್ಣದಾವ್ ನೋಡಂಗಿಲ್ಲ, ಕಿವಿ ಅದಾವ್ ಕೇಳಂಗಿಲ್ಲ, ಬಾಯಿ ಐತಿ ಮಾತಾಡಂಗಿಲ್ಲ, ಕುಂದ್ರಂಗಿಲ್ಲ, ಕುಂದ್ರಿಸಬೇಕಾಗ್ತದ. ಯಾವ ಧರ್ಮ ಅಂದಾನು ಧರ್ಮ ಏನೈತಿಲ್ಲ, ದಯವಿಲ್ಲದ ಧರ್ಮ ಏನು ಅಂತಂದ್ರ ಅದು ಪ್ರಾಣ ಇಲ್ಲದ ಶರೀರ ಇದ್ದಂಗ ಅಂತ ಬಸವಣ್ಣವ್ರು ಹೇಳಿದ್ರು. ಎಷ್ಟೋ ಅನಾಢ್ಯ ವ್ಯವಹಾರಗಳು ಬಸವಣ್ಣವರ ಕಾಲದೊಳಗೆ ನಡೀತಿದ್ದು ಅಂತ ಕೇಳಿದ್ರೆ ಅವರಲ್ಲಿ ದಯಾಗುಣ ಇತ್ತು. ಎಲ್ಲದರಲ್ಲಿ ದಯಗುಣವನ್ನ ಹಾಸುವಕ್ಕಾಗಿ ಕಂಡವರು ಯಾರು ಅಂದ್ರೆ ಬಸವಣ್ಣವರು. ಎಲ್ಲೆಡೆಯಲ್ಲಿ ಹೋಗಿ ಎಲ್ಲ ಹೆಣ್ಣು ಮಕ್ಕಳನ್ನ ಮುಂದೆ ತಂದು ಅವರಿಗೆ ನಿತ್ಯ ಶಾಸ್ತ್ರವನ್ನ ಹೇಳಿ, ನಿತ್ಯ ಲಿಂಗಾರ್ಚನೆಯನ್ನು ಹೇಳಿ, ದಾಸೋಹ ಮನೋಭಾವನೆಯನ್ನು ತುಂಬಿ ಚಿಕ್ಕವಳಾದ ಅಕ್ಕ ಮಾದೇವಿಗೆ ವಯಸ್ಸಿನೊಳಗ ಸಣ್ಣಕ್ಕಿದ್ರು ಕೂಡ ಆಕೆಯನ್ನ ಅಕ್ಕ ಅಂತ ಕರೆಯುವಂತ ದಯಾಗುಣ ಯಾರಿಗಾರ ಬಂದಿತ್ತು ಅಂದ್ರ ಅದು ಬಸವಣ್ಣವ್ರಿಗೆ ಬಂತ್ ನೋಡು, ಯಾರಿಗೀ ಬರ್ಲಿಲ್ಲ. ಇಂಥ ದಯಾಳು ಬಸವಣ್ಣವ್ರ ಮನೆಗೆ ಬಂದೆ ಒಮ್ಮೆ ಕಳ್ಳರು ಬಂದ್ರಂತ. ಕಳ್ಳರು ಬಂದ ಆ ಯಾವ ಹೆಂಡತಿಯಾದಂತ ನೀಲಾಂಬಿಕೆ ಕಿವಿಯೊಳಗ ಒಂದು ಓಲೆ ಇತ್ತಕಿಗೆ. ಆಕೆ ಮಲಗಿದ ಸಮಯದೊಳಗ ಕಳ್ಳರು ಬಂದು ಆಕೆ ಕಿವಿಯಾಗಿಂದ ಬೆಂಡಾಲೆ ಕಿತ್ಕೊಳ್ಳುವಾಗ ಆಕಿ ಬಾಯಿ ಮಾಡ್ತಾಳ ಬಸವಣ್ಣವರಿಗೆ, ಏಳ್ರಿ ಕಳ್ಳರು ಬಂದಾರ ಏಳ್ರಿ ಅಂತ ಕರೆದಾಗ ಬಸವಣ್ಣವ್ರಂತಾರ, ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದರೆ ಕೂಡಲ ಸಂಗಮ ದೇವನಲ್ಲದೆ ಮತ್ತಾರೂ ಇಲ್ಲ, ಕೆಡು ಕೊಡು ಬೆಂಡವಾಲಿಯ ಗಿತ್ತಿ ಅಂತ ತಿಳ್ಕೊಂಡು ಬಸವಣ್ಣವ್ರು ಹೇಳಿದ್ರು. ನೋಡು, ನೀ ಕಿವಿಯಲ್ಲಿ ಇಟ್ಕೊಂಡಿದಿ, ಅದನ್ನ ನೀ ತೆಗೆದು ಇಟ್ಕೊಂಡಿ ಅಂತ ಒಯ್ಯಾಕ ಬಂದನ ಅವ ಕಳ್ಳಂತ ಭಾವಿಸ್ಬ್ಯಾಡ, ನಿನಗ ತ್ಯಾಗ ಮಾಡೋದನ್ನ ಕಲ್ಸಾಕ್ ಬಂದನ ಅವ, ಕೂಡಲ ಸಂಗಮ ದೇವನೇ ಅದಾನ, ಅದನ್ನ ಕಿತ್ತು ಕೊಡು ಬೆಂಡಾಲಿ ಅಂತ ತಿಳ್ಕೊಂಡ ಬಸವಣ್ಣವ್ರು ಹೇಳಿದ್ರು. ಕಳ್ಳರಲ್ಲಿ ಕೂಡ ಪರಮಾತ್ಮನನ್ನ ಕಾಣುವ ದಯಾಗುಣ ಯಾರಲ್ಲಿ ಇತ್ತು ಅಂದ್ರ ಬಸವಣ್ಣವ್ರು. ಬಸವಣ್ಣವರ ಆಸ್ಥಾನದೊಳಗ ಒಮ್ಮೆ ಒಂದು ನಾಲ್ಕು ಮಂದಿ ಕಳ್ಳರು, ಕಳುವು ಮಾಡೋರು ಬಸವಣ್ಣನ ಪ್ರಸಾದ ಮಂದಿರದೊಳಗೆ ಹೋಗಿ ಏನೇನಾರ ಒಳಗ ನೋಡ್ಕೊಳ್ಳೋನು ಅಂತ ತಿಳ್ಕೊಂಡ ಒಳಗ್ ಹೋಗ್ಬೇಕಂದ್ರು. ಅದು ಪ್ರಸಾದ ನಿಲಯದೊಳಗ ಒಳಗ ಹೋಗ್ಬೇಕಾಗಿತ್ತು ಅಂದ್ರ ಅಲ್ಲೊಂದು ಕೆಲವೊಂದು ಕಟ್ಟಡಗಳಿದ್ದು, ನೇಮಗಳಿದ್ದು. ಏನು ನೇಮಗಳು ಅಂದ್ರೆ, ಬಸವಣ್ಣನ ಪ್ರಸಾದ ನಿಲಯದೊಳಗೆ ಹೋಗ್ಬೇಕಾದ್ರ ಹಣಿ ಮ್ಯಾಲೆ ವಿಭೂತಿ ಇರ್ಬೇಕು, ಕೊಳ್ಳಾಗ ಲಿಂಗ ಇರ್ಬೇಕು, ರುದ್ರಾಕ್ಷಿ ಇರ್ಬೇಕು. ಹಿಂಗಿದ್ದವನಿಗೆ ಮಾತ್ರ ಒಳಗ ಹೋಗಾಕ ಪ್ರವೇಶ ಇತ್ತು. ಆ ನಾಲ್ಕು ಮಂದಿ ಕಳ್ಳರಂತಾರ, ಏನಿದು ಹಿಂಗೆಲ್ಲ ಹೋಗಾಕ್ ಬರಂಗಿಲ್ಲ ಅಂದ್ರೆ ಏನ್ ಮಾಡೋದು ಅಂತ ತಿಳ್ಕೊಂಡು ನೋಡಿದ್ರು. ಅಲ್ಲೇ ಒಂದಿಟ್ಟು ವಿಭೂತಿತ್ತು, ಹಣಿಗೆ ಹಚ್ಕೊಂಡ್ರು. ಅಲ್ಲೊಂದು ಬಹಳ ಬಿದ್ದ ಬದ್ನಿ ಹೊಲ ಇತ್ತು, ಹಾಳ ಬಿದ್ದ ಬದ್ನಿ ಹೊಲ ಇತ್ತು. ಅಲ್ಲಿ ಹೋಗಿ ನೋಡಿದ್ರು, ಸಣ್ಣ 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 ಬದ್ನಿಕಾಯಿ ಆಗಿದ್ದು. ಸಣ್ಣ ಸಣ್ಣ ಬದ್ನಿಕಾಯಿ ತಗೊಂಡು ಅರ್ಬ್ಯಾಗ ಕಟ್ಟಿ ಕೊಳ್ಳ ಹಾಕೊಂಡ್ರು, ಹಣಿಗೆ ವಿಭೂತಿ ಹಚ್ಕೊಂಡ್ರು. ಇವ್ರೇನು ಊಟ ಮಾಡಕ್ ಹೋಗಾರುನು ಅಲ್ಲ, ಎಲ್ಲೆಲ್ಲಿ ಏನ್ ಇಟ್ಟಿರ್ತಾರ ತುಡುಗು ಮಾಡ್ಬೇಕಂತ ಹೋಗೋ ಮಂದಿ. ತುಡುಗನಲ್ಲಿ ಕೂಡ ದಯಾಗುಣ ತೋರಿಸಿದವರು ಯಾರು ಅಂದ್ರ ಬಸವಣ್ಣವರು. ಹಿಂಗ ಲಿಂಗ ಏನ ಬದ್ನಿಕಾಯಿ ಕಟ್ಕೊಂಡು ಒಳಗ್ ಹೋದ್ರು. ಒಳಗಿನ ಪದ್ಧತಿ ಏನದ ಅನ್ನೋದು ಇವ್ರಿಗೆ ಗೊತ್ತಿಲ್ಲ. ಅಲ್ಲಿ ಒಳಗೆ ಏನ್ ಪದ್ಧತಿ ಇದ ಅನ್ನೋದು ಏನ್ ಗೊತ್ತದ? ಒಳಗ್ ಹೋದ್ಮೇಲೆ ಸಾಲ್ ಹಿಡ್ದ ಕುಂದರ್ಸೋದು ಪಂತಿಗೆ. ಕುಂದರ್ಸಿದ ಮೇಲೆ ಅವ್ರ ಕೊಳ್ಳಂಗ್ ಲಿಂಗಪ್ಪನ ಕೈಯಾಗ ಹಿಡ್ಕೊಳ್ಳೋದು. ಮೊದಲು ಇಷ್ಟಲಿಂಗ ಪೂಜಾ, ಆಮೇಲೆ ಪಾದೋದಕ, ಆಮೇಲೆ ಪ್ರಸಾದ ಕೊಡುದು ಇವ್ರಿಗೆ. ಆ ಎಲ್ಲರೂ ಕೈಯಾಗ ಲಿಂಗ ಹಿಡ್ಕೊಂಡು ಕುಂತಿದ್ರು, ಕಂಡಾಪಟ್ಟಿ ಜನ. ಇವ್ರ ನಾಲ್ಕು ಮಂದಿ ಲಿಂಗಾನ ತೆಗಿವಲ್ರು ಹೊರಗ್. ಇವ್ರ ನಾಲ್ಕು ಮಂದಿ ಹೋಗಿದ್ರಲ್ಲ ಕಳ್ಳ ಮಂದಿ, ಇವ್ರ ಲಿಂಗಾನ ತೆಗಿವಲ್ರು. ಎಲ್ಲಾರೋಗಿನೂ ಆ ಏನ ಲಿಂಗೋದಕ ತಗೋ ಅಂತ ತಿಳ್ಕೊಂಡು ನೀರ್ ಹಾಕಿದ್ರು, ಉದಕಗಳನ್ನ ಹಾಕಿದ್ರು, ಹೂವ ಪತ್ರಿ ಏರ್ಸಿದ್ರು, ಅಕ್ಷತ ಹಾಕಿದ್ರು. ಇನ್ನು ಲಿಂಗೋದಕ ಸ್ವೀಕಾರ ಮಾಡಿ ಪ್ರಸಾದ ಮಾಡ್ರಿ ಅನ್ನೋದ್ರಾಗ ನಾಲ್ಕು ಮಂದಿ ತೆಗಿವಲ್ರಾಗಿದ್ರು. ಗದ್ಲ ನಡೀತು. ಅಲ್ಲೇ ಬಸವಣ್ಣ ಅವ್ರು ಬಂದ್ರು. ತೆಗಿರಿ ಜಂಗಮರು ತಾವು, ಲಿಂಗು ಹೊರಗೆ ತೆಗಿರಿ ಅಂದಾಗ ಇವ್ರಂತಾರ, ಇನ್ನು ಸಿಕ್ಕಾಕೊಂಡು ಬಿದ್ದೆವು, ಹೆಂಗ್ ಮಾಡೋದು ಅಂದ್ರು. ಬಸವಣ್ಣವ್ರಿಗೆ ಗೊತ್ತಾ, ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ಅರಪು ವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರುವಿರಲೆನ್ನ ಮಾನಸದಲ್ಲಿ. ಕರುಣಾಮಯಿಯಾಗಿರ್ತಕ್ಕಂಥ ಮಹಾನುಭಾವ ಬಸವಣ್ಣ ಕರುಣಾ ದೃಷ್ಟಿಯಿಂದ ಅವ್ರನ್ನ ಕಳ್ಳರ್ ನೋಡಿ, ಇಲ್ಲ ನೀವು ನಿಜವಾಗಲೂ ಜಂಗಮರು, ನಿಮ್ಮ ಕೊಳ್ಳಾಗ ನಿಜವಾಗ ಲಿಂಗದವು, ತೆಗಿರಿ ಹೊರಗ ಅಂದ ತಕ್ಷಣದಲ್ಲಿ ಅನಿವಾರ್ಯ ಪರಿಸ್ಥಿತಿಯೊಳಗ ಆ ಲಿಂಗ ತೆಗೆದು ಬದ್ನಿಕಾಯಿ ತೆಗೆದು ಕೈಯಾಗ ಇಟ್ಕೊಳ್ಳಾಗಿನ ಬದ್ನಿಕಾಯಿ ಹೋಗಿ ಲಿಂಗ ಆಗಿದ್ದು ಅಂತ ಕರುಣಾ ಗುಣದಲ್ಲಿ ಇಂಥ ಶಕ್ತಿ ಅದು.
ಕರುಣೆಯಲ್ಲಿ ಇಂಥ ಶಕ್ತಿ ಅದ ನೋಡ್ರಿ. ಹುಡುಗ ಚೀರಾಡಿ ಅಳತಿತ್ತು ಅಂದ್ರ ಕರುಣಾ ದೃಷ್ಟಿಯಿಂದ ನೋಡಿ ಕೈ ಆಡಿಸಿದ್ರ ಅಳು ಮಗು ಸುಮ್ಮಕ್ಕೈತ್ರಿ. ಕರುಣಾದಲ್ಲಿ ಎಂತ ತಾಕತ್ತ. ಚಂಡಿ ಚಾಮುಂಡಿ ಅಂತ ಆಕಳಿತ್ತು ಅಂದ್ರ ಕರುಣಾ ದೃಷ್ಟಿಯಿಂದ ಒಂದೀಟು ಕೋಡಿನ್ಯಾಗ ಕೈ ಹಾಕಿ ಕೆದರಿದ್ರ ತಲೆ ತಳಗ ಮಾಡಿ ನಿಂದಿರ್ತದ. ಕರುಣಾದೊಳಗ ಅಂತ ಶಕ್ತಿ ಅದ. ನಿಮ್ ಮನೆಯಾಗ ಸಾಕಿದ ನಾಯಿ ಒಮ್ಮೆ ಕರುಣಾ ದೃಷ್ಟಿಯಿಂದ ನೀವು ನೋಡಿದ್ರಿ ಅಂದ್ರ ಹಸಿದಿದ್ರು ಕೂಡ ಬಾಲ ಅಳಗಾಡಿಸ್ಕೊತ ಸುಮ್ಮನಿಂದಿರ್ತದ. ಧರ್ಮದಕ್ಕಿಂತಲೂ ಕರುಣಾ ದಯಾಗುಣ ಬಹಳ ಶ್ರೇಷ್ಠ. ಯಾವಾಗ ತೆಗೆದ್ರು ಕೊಳ್ಳಾಗಿಂದು ಬದ್ನಿಕಾಯಿ ಲಿಂಗ ಆಗಿತ್ತು, ಅವ್ರನ್ನ ಕತ್ತಿದ್ರು, ತೊಡಗು ಮಾಡ್ಬೇಕಂತ ಬಂದಿದ್ರು, ಕೊಳ್ಳೆ ಹೊಡಿಬೇಕಂತ ಬಂದಿದ್ರು. ಬಸವಣ್ಣನೇನ ಪ್ರೀತಿಸ್ತಿದ್ದಿಲ್ಲ, ಬಸವಣ್ಣನನ್ನ ನಿಂದ ಮಾಡುವಂತ ಮಂದಿ ಯಾವಾಗ ಕರುಣಾ ದೃಷ್ಟಿಯಿಂದ ಬಸವಣ್ಣ ನೋಡಿದೋ ಆ ಬದ್ನಿಕಾಯಿ ಲಿಂಗ ಅದು ನಾಲ್ಕು ಮಂದಿ ಪಾದಕ್ಕೆ ಬಿದ್ದಂತಾರ. ಯಪಾ ಬಸವ, ಬಸವ ಪ್ರಭು, ಬಸವರಸ, ಬಸವರಾಜ, ಬಸವ ಒಡೆಯ, ನಾವೇನೋ ತಿಳ್ಕೊಂಡಿದ್ದೆವು, ನಿನ್ನ ಕರುಣಾ ಕಟಾಕ್ಷದಿಂದ, ನಿನ್ನ ಕರುಣಾ ಕೃಪೆಯಿಂದ ಇವತ್ತು ನಾವು ಧನ್ಯರಾದೆವು. ಬದ್ನಿಕಾಯಿ ಹೋಗಿ ಲಿಂಗ ಆಗೈತೆ ಅಂದ್ರ ನಾವು ಮನುಷ್ಯರು ಮಹಾದೇವ ಆಗುದು ಇನ್ನೇನು ದೊಡ್ಡ ಮಾತ ಅಂತ ತಿಳ್ಕೊಂಡು ಪಾದ ಹಿಡಿದ್ರು, ದೀಕ್ಷೆಯನ್ನು ಪಡ್ಕೊಂಡ್ರು, ಬಸವಾಯನೆಗಾಳಿದ್ರು, ಬಸವ ತತ್ವವನ್ನು ಸೇರಿದ್ರು, ಬಸವನ ಕ್ರಿಯೆಗಳನ್ನು ಆಚರಣೆಯೊಳಗ ತಂದ್ರು, ಶ್ರೇಷ್ಠ ಸಂತರಾದರು. ಬಸವಣ್ಣೆ ನೀ ಹಂಗದೆ ನಡಿ ಅಂತ ಎಬ್ಬಿಸ್ ಕಳಿಸಿದ್ರ. ಅದಕ್ಕೆ ಹೇಳಿದ್ರು, ಏನ್ ಹೇಳಿದ್ರು? ದಯಾ ಧರ್ಮಕ ಮೂಲ ಹೈ. ಧರ್ಮದ ಮೂಲ ಬೇರೆ ಯಾವ್ದಾರ ಇತ್ತು ಅಂತಂದ್ರ ಅದು ದಯಾಗುಣ. ಪಾಪ ಮೂಲ ಅಭಿಮಾನ್. ಪಾಪದ ಮೂಲ ಬೇರೆ ಯಾವುದು? ಅಭಿಮಾನ. ನಾವು ದೊಡ್ಡವರು, ನಾವ್ ಎಂತವ್ರು, ನಾವು ಅಂತವ್ರು, ನಾವು ಹಂಗ, ನಾವು ಹಿಂಗ ಅನ್ನೋ ಗುಣ ಏನೈತಲ್ಲ, ಇದು ಪಾಪದ ಬೇರ ಅದ. ಪಾಪ ಏನ್ ಮಾಡ್ತದಂದ್ರ ಮನುಷ್ಯನನ್ನ ಪತನಗೊಳಿಸ್ತದ. ಪಾಪ ಮೂಲ ಅಭಿಮಾನ್. ಈ ಅಭಿಮಾನ ಅನ್ನೋದೇನೈತಲ್ಲ, ಕುಲ, ಧನ, ಯೌವನ, ಅರ್ಥ, ಅಂತಸ್ತು, ವಿದ್ಯಾ ಇತ್ಯಾದಿ ಮದಗಳೇನದವಲ್ಲ, ಈ ಮದ ಎದರ ಬೇರ ಅಂದ್ರೆ ಇವೆಲ್ಲ ಪಾಪದ ಬೇರದ. ಹಂಗಾರ ಈ ದಯಾಗುಣ ಎಲ್ಲಿ ತನ ಇರ್ಬೇಕ್ರಿ? ಎಲ್ಲಿ ತನ ಇರ್ಬೇಕು ದಯಾಗುಣ ನಮ್ಮಲ್ಲಿ? ಜಬಲಗ ಘಟಮೆ ಪ್ರಾಣ್. ಎಲ್ಲಿ ತನ ನಮ್ಮ ದೇಹದೊಳಗ ಪ್ರಾಣ ಇರ್ತೈತಲ್ಲ ಅಲ್ಲಿ ತನ ದಯಾಗುಣ ಇರ್ಬೇಕು ಅಂತ ನೋಡು. ಇದು ಯಾರಲ್ಲಿತ್ತು ಅಂತಂದ್ರ ಜೀವಿಗಳ ಮೇಲೆ ಕರುಣಾ ಗುಣ ಒಂದು ಸಂದರ್ಭದೊಳಗ ಸಾಯು ಕಾಲದೊಳಗ ಯಾರಿಂದ ಗೊತ್ತಾತು ಅಂದ್ರ ಕರ್ಣನಿಂದ ಗೊತ್ತಾತಂತ. ಕರ್ಣನಿಂದ. ಎಂತ ದಯಾಳು ಇದ್ದ ಕರ್ಣ ಅಂದ್ರೆ ಒಂದೊಂದು ಸಂದರ್ಭದಲ್ಲಿ ಎಡವಿದ ಇರ್ಲಿ, ಆದ್ರೆ ಸಾಯಕತ್ತಿದ್ದ ಕರ್ಣ. ಸಾಯು ಕಾಲಕ್ಕ ಅರ್ಜುನನ ಬಾಣಕ್ಕ ಬಿದ್ದಿದ್ದ.